ನೋಟಿಸ್ ಇಶ್ಯೂ ಮಾಡಿದ್ವಿ. ಮೊನ್ನೆ ಮತ್ತೆ ಬಂದು ಅದು ನಾ ಲೆಟರ್ ತೊಗೊಂಡ್ರಿ ನಾವೇನು ಕರೆಕ್ಟ್ ಆಯ್ತು ಸರ್ ಹಂಗೆ.
ಬಿಡುವಂತಿಲ್ಲ.
ನೀವೊಂದು ಸ್ಟೇಟ್ಮೆಂಟ್ ಕೊಡ್ತೀರಾ?
ಏ ಮಾಜಿ ಬಿ ಸರಿ ಮತ್ತೆ ಸರ್.
ಘಟನೆಗೋಸ್ಕರ ನಮ್ಮ ಪಂಚಾಯತಿ ಬಂದ್ಕೆರೆ PDO sir ಮೇಲೆ ಹಲ್ಲೆ ಮಾಡಿದ್ದು. ಅದೇ ರೀತಿ ಬಸವರಾಜ್ ಜಗಲಿ ಅವರಿಗೆ ಮನಿ ಕರಿಸಿಕೆರೆ ಹೊಡೆದು ಮತ್ತು ಈ ಗಿರೀಶ್ ಸರ್ ಅವರಿಗೆ
ಅವಾಚ್ಯ ಶಬ್ದ
ಯಾವ ರೀತಿ ಬೈದಾರ ಅಂದ್ರೆ ಅದು ಹೇಳಕ್ಕೆ ಸದ್ಯಕ್ಕೆ ನಮ್ಗೆ ಬಾಯಿ ಬರ್ತಾ ಇಲ್ಲ, ಆ ಥರ ಬೈದಿದ್ದಾರೆ. ಮತ್ತು ತನ್ನ ಮನೆಗೆ ನೀರು ಬರಲಿಂದ್ರ ವಾಟರ್ ಮ್ಯಾನ್ಗಳಿಗೆ ಕರೆಸಿ ಬೈದು ಫೋನ್ ಮುಖಾಂತರ ಮನಿ ಕಟ್ಟುವ ಸಲುವಾಗಿ, ಆ ಮನಿ ಕಟ್ಟುವ ಸಲುವಾಗಿ ನಾವು ಪ್ರತಿನಿತ್ಯ ಪ್ರತಿದಿನನೂ ನೀರು ಬಿಡ್ಬೇಕಂತ. ಮತ್ತು ಅವನ ಮನೆಗೆ ಮೂರು ಮೂರು ನಳ ಇದೆ, ಒಂದಲ್ಲ ಮೂರು ನಳ ಇದ್ದರೂ ಅವಂಗ ನೀರು ಸಾಕಾಗ್ತಾ ಇಲ್ಲ. ಅಷ್ಟು ದೊಡ್ಡ ಪ್ರಮಾಣವಾಗಿ ಮನೆಯೂ ಕಟ್ತಾ ಇದ್ದಾನೆ. ಈ ರೀತಿಯಾಗಿ ಬಂದ ಕರೆ ಸರ್ ಮೇಲೆ ಹಲ್ಲೆ ಮಾಡಿರೋದ್ರಿಂದ ನಾವು ಈ ಲೆಟರನ್ನು ಕೊಡ್ತಾ ಇದ್ದೀವಿ ಮತ್ತು ಎಲ್ಲ ಅಧಿಕಾರಿಗಳಿಗೆ ಕೊಡ್ತೀವಿ, ತಾಲೂಕ್ ಪಂಚಾಯತಿ ಕೊಡ್ತೀವಿ, ಜಿಲ್ಲಾ ಪಂಚಾಯತಿಗಳಿಗೆ ಕೊಡ್ತೀವಿ. ಇದು ಪೇಪರ್ ನ್ಯೂಸ್ನು ನಾವು ಮಾಡ್ತೀವಿ. ಎಲ್ಲರಿಗೂ ಕೊಟ್ಟರೆ ಇದನ್ನು ತಾವೆಲ್ಲರೂ ಮುಂದುವರಿಸ್ಬೇಕಂತ ಈ ಮೂಲಕ ಸರ್ಗೆ ಒಂದು ಲೆಟ್ರನ್ನು ಕೊಡ್ತೇವೆ. ಇಲ್ಲೇ ಇದ್ದಕ್ಕೆ ಅಧಿಕಾರವನ್ನು ಸುಗಮ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಅವರಲ್ಲಿ ನಮ್ದು ಮನವಿ ಇರ್ತದೆ, ಎಲ್ಲ ಸದಸ್ಯರದ್ದು ಇರ್ತದೆ.
ಸರ್ವ ಪತ್ರಿಕಾ ಮಿತ್ರರಿಗೂ ಹಾಗೂ ಊರಿನ ಗುರು ಹಿರಿಯರ ಗಮನಕ್ಕೆ ನಿನ್ನೆ ನಡೆದಂಥ ವಿಷಯನ ತಲುಪಿಸ್ತೀವಿ. ಮತ್ತು ಇನ್ನೊಂದು, ಇಲ್ಲಿ ಸುಮ್ಮನೆ ಕಾನೂನಾತ್ಮಕವಾಗಿ ಮಾತಾಡಬೇಕು. ಪಂಚಾಯತಿಗೆ ಬಂದ್ರೆ ಕಾನೂನನ್ನು ಕ್ರಾಸ್ ಮಾಡಿ ಮಾತಾಡೋದು ಶೋಭೆ ಅಲ್ಲ. ಮತ್ತು ಈಗ ತಿಳುವಳಿಕಿದ್ದವ್ರು ನಾವೇ ಆ ರೀತಿ ಮಾತಾಡ್ಕೊತ ಹೋದ್ರೆ ತಿಳುವಳಿಕೆ ಇಲ್ಲಾರ್ದವ್ರ ಪರಿಸ್ಥಿತಿ ಏನು? ಸಮಸ್ಯೆ ಇದ್ದ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತರಬೇಕು, ತಂದು ಅದಕ್ಕೆ ಫಲ ಹುಡುಕಾಡ್ಕೋಬೇಕು. ಅದು ನಾವು ಚುನಾಯಿತ ಸದಸ್ಯರು, ನಮ್ಮ ಕೆಲಸ ಏನಿರ್ತಾವೆ ನಾವು ಆ ಚೌಕಟ್ಟಿನ್ಯಾಗ ಮಾಡಬೇಕು. ದಯವಿಟ್ಟು ಬಂದು ಅಧಿಕಾರಿಗಳ ಮ್ಯಾಗ, ಇಲ್ಲಿರೋ ಸಿಬ್ಬಂದಿಗಳ ಮ್ಯಾಗ ತೇಜೋವಧೆ ಮಾಡೋದಾಗ್ಲಿ, ಪಂಚಾಯತಿ ಹೆಸರು ಕೆಡಿಸೋದಾಗ್ಲಿ ಮಾಡಬಾರ್ದು. ದಯವಿಟ್ಟು ಹೇಳ್ತೀನಿ, ನಿನ್ನೆ ಆದ ಘಟನೆಗೆ ನಾವು ಪತ್ರಿಕಾ ರಂಗದವರಿಗೂ ಬಂದು ಈ ಮನವಿ ಸಲ್ಲಿಸ್ತೀವಿ ಮತ್ತು ಜಿಲ್ಲಾ ಪಂಚಾಯತಿಗೆ ಮತ್ತು EO taluka ಪಂಚಾಯತಿಗೂ ಈ ಲೆಟರ್ ಮುಟ್ಟಿಸಿ, ನಿನ್ನೆ ಇದು ಸುಮ್ಮನೆ ಅದೊಂದು ವೈಯಕ್ತಿಕ ಇದು ಇನ್ಸಿಡೆಂಟ್ ಅದು, ಅದನ್ನು ಸುಮ್ಮನೆ ಸಾರ್ವಜನಿಕವಾಗಿ ಬಿತ್ತಬಾರ್ದಾಗಿತ್ತು. ಅದನ್ನು ನಿನಗೇನ ಮುಗಿಸಿ ಈ ಮುಂದೆ ಆಡಳಿತನ ಸುಗಮ ರೀತಿ ಒಯ್ತೀವಿ ಅಂತೇಳಿ ಈ ಮೂಲಕ ನಾವು ವಿನಂತಿ ಮಾಡ್ಕೋತೀವಿ.
ನಿನ್ನೆ ನಡೆದ ಘಟನೆಯಿಂದ ನಮ್ಮ ಪಂಚಾಯತಿಗೆ ಕಳಂಕ ತಂದಂತಾಗಿದೆ.